ಸಿ, ಇದು ಹೊಸ ಕ್ರೈಮ್ಸ್, ಎಸ್ಪೆಷಲಿ ಸೈಬರ್ ಕ್ರೈಮ್ ಯಾಕೆ ಆ, ಜಾಸ್ತಿ ಆಗ್ತಾ ಇದಾವೆ, ಯಾಕೆ ಚಾಲೆಂಜಿಂಗ್ ಅನ್ನೋದಕ್ಕೆ ರೀಸನ್ ಏನಂದ್ರೆ, ವಿಕ್ಟಿಮ್ ಎಲ್ಲೋ ವಿಕ್ಟಿಮ್ ಇಲ್ಲೇ ಇರ್ತಾರೆ, ಮಾಡೋರು ಎಲ್ಲೋ ಇರ್ತಾರೆ. ನಮ್ಮ ದೇಶದಲ್ಲಿರ್ಬೋದು, ನಮ್ಮ ರಾಜ್ಯದಲ್ಲಿರ್ಬೋದು, ಇಲ್ಲ ಅಂದ್ರೆ ನಮ್ಮ ಬೇರೆ ಆ, ದೇಶದಲ್ಲೇನೆ ಇರ್ಬೋದು. ಸೊ ಆಗಿರೋದ್ರಿಂದ ಆ, ಮಾಡೋರು ಆ, ಆ, ಸುಲಭವಾಗಿ ಮಾಡಕ್ಕೆ ಮತ್ತೆ ದೂರ ಇರೋದ್ರಿಂದ ಅವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ನಾವು ಹೇಗೆ ಇಲ್ಲಿ ಅಫೆನ್ಸ್ ಏನಾದ್ರು ಹೇಗೆ ಇಲ್ಲೆಲ್ಲ ಕಳ್ತನ ಮಾಡಿರೋರು ನಾವು ಹಿಡ್ಕೊಂಡು ಈ ತರ ಪ್ರಾಪರ್ಟಿ ಸೆಕ್ಯೂರ್ ಮಾಡಿದೀವಿ, ಆ ತರ ಕ್ರೈಮ್ ಸೈಬರ್ ಫ್ರಾಡ್ ಅಲ್ಲಿ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಸೊ ಅವರು ದೂರ ಒಂದು ಇರ್ತಾರೆ, ಆ, ಎರಡನೇದು ಟೆಕ್ನಾಲಜಿ ಒಂದು ಯೂಸ್ ಮಾಡ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ಆ, ಈಗಾಗಲೇ ನಾವು ಬಹಳಷ್ಟು ಅವೇರ್ನೆಸ್ ಕ್ಯಾಂಪೇನ್ಸ್ ಮತ್ತೆ ಸ್ಕೂಲ್ಸ್ ಕಾಲೇಜಸ್ಗೆ ಹೋಗ್ತಾ ಇದೀವಿ. ಫಸ್ಟ್ ಥಿಂಗ್, ನಾವು ನಮ್ಮ ಮೊಬೈಲ್ ಫೋನ್ ಆಗಲಿ ಬ್ಯಾಂಕ್ ಅಕೌಂಟ್ಸ್ ಆಗಲಿ ಸೇಫ್ ಆಗಿ ಇಟ್ಕೊಂಡ್ರೆ ಈ ಸೈಬರ್ ಫ್ರಾಡ್ಸ್ ಆಗೋದೇ ಕಡಿಮೆ ಆಗುತ್ತೆ. ಅಂಡ್ ಈಗಾಗಲೇ ನಾವು ಏನು ರಿಜಿಸ್ಟರ್ ಆಗಿದಾವೆ ಕೇಸಸ್, ಅವು ಎಷ್ಟೇ ದೂರ ಇರಲಿ, ಎಂತ ಎಷ್ಟೇ ಟೆಕ್ನಾಲಜಿ ಯೂಸ್ ಮಾಡಲಿ, ನಾವು ಅದಕ್ಕೆ ಅಪ್ಗ್ರೇಡ್ ಆಗಿ ಕೇಸಸ್ ಹಿಡ್ಕೊಂಡು ಬರ್ತಾ ಇದೀವಿ. ಸೊ ಇದು ಒಂದು ಹೊಸ ಕ್ರೈಮ್ ಆಗಿರೋದ್ರಿಂದ ಸ್ವಲ್ಪ ಅವೇರ್ನೆಸ್ ಬರೋವರೆಗೂ ಸ್ವಲ್ಪ ಹೆಚ್ಚು ಆಗುತ್ತೆ. ಸೊ ಅವೇರ್ನೆಸ್ ಬಂದ ತಕ್ಷಣ ಜನರಾಗ್ಲಿ ನಾವಾಗ್ಲಿ ಎಲ್ಲರೂ ಆ, ನಾವು ಇನ್ವೆಸ್ಟಿಗೇಷನ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಜನರು ಮೋಸ ಆ, ಮೋಸ ಆಗದಂಗೆ ಇರೋದಂಗೆ ಅವರಾಗ್ಲಿ ರೆಡಿ ಆಗ್ತಾರೆ. ಬಹಳ ಹೆಚ್ಚು ಚಲಾನಿ ಮಾಡ್ತಾ ಇದಾವೆ,
ಯಾಕೋ ನಿಮ್ ಕೇಸ್ ಆಗ್ತಾ ಇಲ್ಲ ಸ್ಪೀಡ್ ಲಿಮಿಟ್ಸ್ ಕಿಲ್ಲರ್. ಬರೀ ಹೆಲ್ಮೆಟ್ ಮಾತ್ರ ಆಗ್ತಾ ಇದ್ದೀರಾ ಅಷ್ಟೇ ಎಲ್ಲಾ ಕಡೆನೂ.
ಆಗ್ತಾ ಇದೆ,
ಮತ್ತೆ ಸಿ ಸಿ ಕ್ಯಾಮ್ ನೋಡ್ಕೊಳ್ತಾ ಇಲ್ಲ.
ಮಾಡ್ಲಾಗ್ತಾ ಇದೆ ಮಾಡ್ಲಾಗ್ತಾ ಇದೆ. ಅವ್ರನ್ನ ನಾವು ಹಿಡ್ಕೊಂಡು ಮೊಬೈಲ್ ಸೀಸ್ ಮಾಡಿ ಅದು ಒರಿಜಿನಲ್ ಮೊಬೈಲ್ ಓನರ್ ಯಾರು ಇರ್ತಾರೆ ಅವ್ರಿಗೆ ನಾವು ವಾಪಸ್ ಕೊಡಲಾಗುತ್ತೆ.
ಇದುವರೆಗೂ ಎಷ್ಟು ರಿಕವರಿ ಆಗಿದೆ ಸರ್?
ಸೊ ಅದು ಡೈಲಿ ಪ್ರೋಗ್ರೆಸ್ ಇರುತ್ತೆ. C I R portal data ಕೊಡಿ. ಆಡಿಯೋ ರೆಕಾರ್ಡಿಂಗ್ಸ್ ಇದಾವೆ, ಅವು ಕಳಿಸಿದೀವಿ. ಅಂಡ್ ಇವರು ಕೆಲವು ಸ್ಟೇಟ್ಮೆಂಟ್ಸ್ ಹೇಳಿದ್ದಾರೆ, ನಾವು ಯಾರಿಂದ ನಾವು ಹಿಡ್ಕೊಂಡು ಸ್ಟೇಟ್ಮೆಂಟ್ ತಗೊಂಡಿದ್ವಿ, ಅವ್ರ ವಿಚಾರನ ಕೆಲವು ಹೇಳಿದ್ದಾರೆ, ಅವ್ರ ಮೊಬೈಲ್ ಸೀಸ್ ಮಾಡಿದೀವಿ, ಅವು ಕಳಿಸಿದೀವಿ. ಸೊ ಇಷ್ಟರಿಂದ ನಾವು
ಯಾರಾದ್ರೂ ಹೆಸರು ಕೊಟ್ಟಿದಾರ? ಗೌಪ್ಯವಾಗಿ ಯಾರ ಹೆಸರು ಕೊಟ್ಟಿದಾರ ನಿಮ್ಗೆ?
ಇನ್ವೆಸ್ಟಿಗೇಷನ್ ವಿಚಾರಗಳು ನಾನು ಹೇಳಕ್ಕಾಗಲ್ಲ. It is still under investigation.
But ಬೆಂಗಳೂರಲ್ಲಿ ಸಿ I D ಅವ್ರು.
ಅಲ್ಲಿ ಇರುವ ಜ- ಬಹಳಷ್ಟು ಜನ ನಮ್ಮವರು ಹೆಸರು ಐಡೆಂಟಿಫೈ ಮಾಡಕ್ ಆಗ್ಲಿಲ್ಲ. ಎಷ್ಟು ಹೆಸರುಗಳು ಗೊತ್ತು ಅದು ಅಷ್ಟು ಹೆಸರುಗಳ ಮೇ ಆಗಿದೆ, ಮಿಕ್ಕಿದ್ದು ಇತರರು ಅಂತ ಹಾಕಿದ್ದಾರೆ. ಅದು ವಿಡಿಯೋ ಅನಾಲಿಸಿಸ್ ಮಾಡ್ತಾ ಇದೀವಿ. ವಿಡಿಯೋ ಅನಾಲಿಸಿಸ್ ಅಲ್ಲಿ ಏನು ಬರುತ್ತೆ ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಬಟ್ ಈಗಾಗಲೇ ಯಾರು ಅರೆಸ್ಟ್ ಆಗಿದ್ದಾರೆ ಐದು ಜನ, ಅವರು ಮುಖ್ಯವಾಗಿ ನಮ್ಗೆ ಎಲ್ಲಿ ಎಸ್ಪೆಷಲಿ ಈ ಕಲ್ಲು ಯಾರು ಹಾಕಿದ್ದಾರೆ, ಮತ್ತೆ ಈ ಹಿಟಾಚಿ ಯಾರು ಓಡಿಸಿದ್ದಾರೆ, ಮತ್ತು ಈ ಟೈರ್ ಯಾರು ಬೆಂಕಿ ಹಚ್ಚಿದ್ದಾರೆ, ಅವ್ರನ್ನ ನಾವು ಐಡೆಂಟಿಫೈ ಮಾಡಿ ಮಾಡಲಾಗಿದೆ. ಸೊ ಹಂಗೆ ಯಾರಾದ್ರೂ ಆ ಥರ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿದ್ರೆ ಅವ್ರನ್ನು ನಾವು ಫ್ಯೂಚರಲ್ಲಿ ಇದು ಮಾಡ್ತೀವಿ.
ಸರ್, ಸ್ವಾಮೀಜಿಗಳ ಮೇಲೆ ಕೇಸು ಏನು?
ಸ್ವಾಮೀಜಿಯವ್ರ ಮೇಲೆ ಸ್ವಾಮೀಜಿಯವ್ರ ಮೇಲೆ ವಾಪಸ್ ತಗೋಬೇಕು ಅನ್ನೋದು ಹೆಸರು.
ಈಗ ಅದು ಆ, ಆ ಥರ ನಾವು ಆ, ಇದು ಆ, ಹಂಗೆ ಅಲ್ಲ ಅದು. ಸೊ ಅಲ್ಲಿ ವೈಲೇಷನ್ ಏನಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಒನ್ ಫಾರ್ಟಿ ಫೋರ್ ವೈಲೇಷನ್ ಮತ್ತು ಗವರ್ಮೆಂಟ್ ಆಫೀಸರ್ಗೆ ಅಡ್ಡಿಪಡಿಸಿರೋ ಕೆಲಸ. ಈಗ ಅದು ನಾವು ಸ್ಟೇಟ್ಮೆಂಟ್ ತಗೊಂಡು ಆ, ಅಲ್ಲಿ ಆಕ್ಚುಯಲ್ ನಡೆದಿರೋ ಘಟನೆ ಏನನ್ನೋದು ಅನಲೈಸ್ ಮಾಡಿ ಡೆಫಿನೆಟ್ ಆಗಿ ನಾವು ಆ, ಅದರ ಮೇಲೆ ಕ್ರಮ ಕೊಡ್ತೀವಿ.
ಸರ್, ಸಿಟಿನಲ್ಲಿ ಚೌಕಿ
ಕಾಲ್ ಟ್ರೇಸ್ ಹೈದರಾಬಾದ್ಗೆ ಲೊಕೇಶನ್ ಬಂತು, ಬಟ್ ಯಾರು ಬಳಸಿದರು, ಅವ್ರು ಯಾರು ಅನ್ನೋದು ಇನ್ನೂ ಪತ್ತೆ ಹಚ್ಚಿಲ್ಲ. ಒಂದ್ಸಾರಿ ವಾಟ್ಸ್ಆಪ್ ಕಾಲ್ ಅದು I P address ಇಂದ ಮೊಬೈಲ್ ಟ್ರೇಸ್ ಆಗೋದು ಬಹಳ ಕಷ್ಟ. ಸೊ ಅದು ಒಂದ್ಸಾರಿ ಬಂದ ತಕ್ಷಣ ನಾವು ಪತ್ತೆ ಮಾಡಿ ಅದು ಅರೆಸ್ಟ್ ಮಾಡಲಾಗುತ್ತೆ.
ಸರ್, ಈ ನೈಟ್ ಹೋಟೆಲ್ಸ್ಗೆ ಒಂದು ಟೈಮ್ ಫಿಕ್ಸ್ ಮಾಡಿ ಸರ್.
ಈ ಜಿಲ್ಲೆಯಲ್ಲಿ ಆಗಿದೆ. ಆ, ಅಲ್ಲಿ ಅವ್ರು ಗೊತ್ತಿರುವವರೇ ಒಬ್ರಿಗೊಬ್ಬರು. ಆ, ಅಲ್ಲಿಂದ ಎಲೋಪ್ ಆಗಿ ಬಂದಿದ್ರು ಇಲ್ಲಿಗೆ. ಆ, ಅವ್ರಿಗೆ ಮಾ ಅವ್ರು ಅವರಿಂದನೇ ನಮಗೆ ಮಾಹಿತಿ ಬಂತು. ಸೊ ಬಂದ ತಕ್ಷಣ ನಾವು ಅವ್ರಿಗೆ ತಿಳಿಸಿ ಆ, ಇಲ್ಲಿಂದ ಇವ್ರನ್ನ ಸೆಕ್ಯೂರ್ ಮಾಡಿ, ಅವ್ರು ಯಾರು ಹುಡುಗರ ಜೊತೆ ಬಂದಿದಾರ, ಯಾಕಂದ್ರೆ ಅವರು ಅಂಡರ್ ಏಜ್ ಇರೋದ್ರಿಂದ ಅಕ್ಯೂಸ್ಡ್ ಯಾರ ಜೊತೆ ಬಂದ್ರೆ ಅವ್ರನ್ನೂ ಸಹ ಅವ್ರಿಗೆ ಅರೆಸ್ಟ್ ಮಾಡಿಸಿ ಕಳಿಸ್ಕೊಡ್ತೀವಿ.
ಬರ್ತೀನಿ ಬರ್ತೀನಿ, ಬೈಟ್ ತಗೊಂಡ್ ಬರ್ತೀನಿ
ಸರ್, ರಸ್ತೆಯಲ್ಲಿ ಸರ್
ಅವ್ರಿಗೆ
ಸರ್. ಇದ್ರ ಲಿಸ್ಟ್ ಮಾಡಿ ಸರ್, ಸೈಬರ್ ಕ್ರೈಮ್ಸ್.
ರಸ್ತೆಯಲ್ಲಿ ಗಾಡಿ ನಿಲ್ಸೋದು ಟ್ರಾಫಿಕ್ ಪೊಲೀಸ್ನವರು ಆದೇಶ ಏನಾದ್ರು ಇದೆಯಾ ಸರ್?
ಎಲ್ಲ ಗೈಡ್ಲೈನ್ಸ್ ಇದಾವೆ. ಸೊ ನಾವು ಸಹ ಈಗಾಗಲೇ ಅದೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಅಂದ್ರೆ ನಮ್ಮ ಟ್ರಾಫಿಕ್ ಪೊಲೀಸರಿಗೆ ಟ್ರೈನಿಂಗು ಕೊಡಲಾಗಿದೆ. ಸೊ ಗೈಡ್ಲೈನ್ಸ್ ಪ್ರಕಾರನೇ ನಾವು ಮಾಡಲಾಗ್ತಾ ಇದೆ. ಈಗಾಗಲೇ ಅದು ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ. ಆ, ಚಿ ನಮ್ಮ ಡಿಸ್ಟ್ರಿಕ್ಟ್, ಸಾರಿ, ನಮ್ಮ ಡಿ ಜಿ ಪಿ ಆಫೀಸ್ ಇಂದ ನಿಮ್ಮೆಲ್ಲರಿಗೂ ಕೊಡಲಾಗಿದೆ.
ಹ್ಮ್
ಸೊ ಅದೇ ಪ್ರಕಾರ ನಾವು ಮಾಡ ಮಾಡ್ತಾ ಇದ್ದೀವಿ.
ಸರ್.
ತುಮಕೂರು ಕಾರ್ಪೊರೇಷನ್ ನಮ್ಮ ಇಡೀ ರಾಜ್ಯದಲ್ಲಿರುವ ಟೋಟಲ್ ಹತ್ತು ಕಾರ್ಪೊರೇಷನ್ಸ್ ಜೊತೆಗೆ ಮತ್ತೆ ಬ್ಯಾಂಗ್ಳೂರ್ ಸಿಟಿ ಜೊತೆಗೆ ನೈಟ್ ಎಷ್ಟು ಗಂಟೆ ತನಕ D S P one o'clock, so night one o'clock ತನಕ ಅಲೋ ಮಾಡಲಾಗ್ತಾ ಇದೆ.
ಸರ್, ಈಗ ನೀವು ಹೇಳಿದ್ರ ಒನ್ ಓ ಕ್ಲಾಕ್ ಗಂಟ ಅಂತ, ಟೌನ್ ಹಾಲ್ ಸರ್ಕಲಲ್ಲಿ ಪ್ರತಿ
ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗ್ತಾ ಇದೆ. ಇದಕ್ಕೆ ಮುಂಚೆ ನೈಟ್ ಶಿಫ್ಟ್ ಮಾಡೋರು ಏನ್ ಮಾಡ್ತಿದ್ರು? ನೈಟ್ ಟೈಮ್ ನಾವು ಅವ್ರಿಗೆ ರಕ್ಷಣೆ ಕೊಡಕ್ಕೆ ಅವಕಾಶ ಇರುತ್ತಾ ಇರಲ್ಲ ಅಂತ ಎಲ್ಲ ಕೇಳಿ ನಮ್ಮನ್ನು ಹೇಳಿದರೆ, ಸೊ ನಾವು ಕೊಡಬಹುದು ಅಂತಾನೆ ಮಾಹಿತಿ ಕೊಟ್ಟಿದೀವಿ. ಸೊ ಒನ್ ಓ ಕ್ಲಾಕ್ ತನಕ ಮಾಡಬಹುದು. ಬಟ್ ಆದರೆ ಎಲ್ಲಾದರೂ ರಕ್ಷಣೆ ವ್ಯವಸ್ಥೆ ಸರಿ ಇರಲ್ಲ, ಎಲ್ಲಾದರೂ ಕತ್ತಲಿರುತ್ತೆ, ಬ್ಲಾ- ಡಾ- ಎಲ್ಲಾದರೂ ಆ, ಈಗ ಔಟ್ಸ್ಕರ್ಟ್ಸ್ ಇರುತ್ತವೆ, ಅಂತ ಜಾಗದಲ್ಲಿ ನಾವು ಆ, ಹೇಗೆ ಅಡ್ವೈಸ್ ಮಾಡ್ತೀವಿ ಅವ್ರು ಆ ಥರ ಮಾಡೋದು ಒಳ್ಳೇದು. ಬಟ್ ಜನರಲಿ ಲೈಟಿಂಗ್ ಇರೋ ಕಡೆ, ಪಬ್ಲಿಕ್ ಪ್ಲೇಸಸ್ ನಲ್ಲಿ, ಸೆಂಟರ್ಸ್ ಆಫ್ the town ಸೆಂಟರ್ಗಳಲ್ಲಿ ಎಲ್ಲಾದ್ರೂ ಇದ್ರೆ ಅವ್ರು ಆರಾಮಾಗಿ ಒನ್ ಓ ಕ್ಲಾಕ್ ತನಕ ಮಾಡ್ಕೋಬಹುದು.
Sir, S O S button.
ನಿಮಗೆ ಒಂದು ನಂಬರ್ಸ್ ಹೇಳ್ತೀನಿ. ಸೊ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ total two fifty two cases register ಆಗಿದಾವೆ. ಅದರಲ್ಲಿ ಎಂಟು ಕೋಟಿ eight crore ninety one lakhs fraud ಆಗಿದೆ. ಸೊ ಅದರಲ್ಲಿ ನಾವು ಆಲ್ಮೋಸ್ಟ್ ಎರಡು ಕೋಟಿ ಅಂತ ವಾಪಸ್ ಹಿಂದಿರುಗಿಸಲಾಗಿದೆ ಅಕೌಂಟ್ ವಿಕ್ಟಿಮ್ಸ್ ಯಾರಿದ್ದಾರೆ ಅವರು. ಆಮೇಲೆ ನೆಕ್ಸ್ಟ್ ಎರಡ್ ಸಾವಿರ ಇಪ್ಪತ್ತ ನಾಲ್ಕರಲ್ಲಿ ಟೋಟಲ್ ತ್ರೀ ಫೋರ್ಟೀನ್ ಕೇಸಸ್ ಆಗಿದಾವೆ. ಇದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಆ, ಅಂತ ಆ, ಮೌಲ್ಯದಂತ ಫ್ರಾಡ್ ಆಗಿದೆ. ಅದರಲ್ಲಿ ಹನ್ನೆರಡು ಕೋಟಿ ಫ್ರೀಸ್ ಮಾಡಿ ಎರಡು ಕೋಟಿ ಆ, ವಾಪಸ್ ಮಾಡಲಾಗಿದೆ. ಮಿಕ್ಕಿದ ಹತ್ತು ಕೋಟಿನೂ ಈಗಾಗಲೇ ಫ್ರೀಸ್ ಆಗಿದೆ. ಒಂದು ಸಾರಿ ಕೋರ್ಟ್ನಲ್ಲಿ ಆದೇಶ ಆದ ತಕ್ಷಣ ಅದು ಮಿಕ್ಕಿದ ಆ, ಹಣನೂ ಸಹ ವಾಪಸ್ ಮಾಡಲಾಗುತ್ತೆ. ಅಂಡ್ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಈಗ ಈಗಾಗಲೇ ಆಲ್ಮೋಸ್ಟ್ ಆರು ತಿಂಗಳಾಗಿದೆ. ಸೊ ನೂರ ಏಳು ಕೇಸಸ್ ಆಗಿದ್ದಾವೆ. ಅದರಲ್ಲಿ ಹತ್ತು ಕೋಟಿ ಫ್ರಾಡ್ ಆಗಿದೆ. ಹತ್ತು ಕೋಟಿರಲ್ಲಿ ಆ, ಆ, ಸುಮಾರು ಎರಡು ಕೋಟಿ ನಾವು ಫ್ರೀಸ್ ಮಾಡಿದ್ವಿ. ಅದರಲ್ಲಿ ಸೆವೆಂಟಿ ಲ್ಯಾಕ್ಸ್ ವಾಪಸ್ ಆ, ಕೊಡಲಾಗಿದೆ.
ಆರೋಪಿಗಳು ಏನೋ ಬಂಧಿಸ್ಯಾರ ಇದರಲ್ಲಿ?
ಸೊ ಆರೋಪಿಗಳು ಆ, ಈಗ ಆ ಡೇಟಾ ನಾವು ಇಟ್ಕೊಂಡಿಲ್ಲ, ಬಟ್ ಸುಮಾರು ಜನ ಆರೋಪಿಗಳನ್ನು ನಾವು ಬಂಧಿಸಲಾಗಿದೆ. ಯು ಪಿ, ಹರಿಯಾಣ, ಆಂಧ್ರ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗುಜರಾತ್ ಇಷ್ಟು ಸ್ಟೇಟ್ಸ್ಗಳಿಗೆ ನಾವೇ ಖುದ್ದು ಟೀಮ್ಸ್ ಕಳಿಸಿ ಬಹಳಷ್ಟು ಜನ ಅರೆಸ್ಟ್ ಮಾಡಲಾಗಿದೆ. ಆ, ಬಹಳಷ್ಟು ಕೇಸಸ್ ವರ್ಕೌಟ್ ಆಗಿ ಫೈನಲ್ ಹಂತಕ್ಕೂ ಹೋಗಿದೆ.
Sir, last time.
ಅಂದರೆ ಈಗ ಎರಡು ಸಮಸ್ಯೆಗಳಲ್ಲಿ ಫಸ್ಟ್ ನಾವು ಅವರಿಗೆ ಆಟೋ ಸ್ಟ್ಯಾಂಡ್ಸ್ ಪೂರ್ತಿ ಫೈನಲೈಸ್ ಆಗಿ, ಜೊತೆಗೆ ಬಸ್ ಸ್ಟ್ಯಾಂಡ್ ಹತ್ರ ಅವರಿಗೆ ಪ್ರೀಪೇಡ್ ಆಟೋ ಸಿಸ್ಟಮ್ ಬಂದ ತಕ್ಷಣ ಅದು ಅಳವಡಿಸ್ ಈಗಾಗಲೇ ಅದು ಆಸ್ ಎ ರೂಲ್ ಯೂಸ್ ಮಾಡಲೇಬೇಕು ಅವರು. ಇದು ಸ್ವಲ್ಪ ಫೈನಲೈಸ್ ಆದ ಮೇಲೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋದು ಶುರು ಆಗುತ್ತೆ.
ನೀವು ಅದಕ್ಕೆ ಕೋಪ ಮಾಡ್ಕೊಂಡು
ನೀವೆಲ್ಲ ಒಂದ್ ಸೈಡ್ ಇಡೋದ್ ಮಾಡಿ.
ಇಮಿಡಿಯೇಟ್ಲಿ ನಮ್ಮವರು ಮಾಹಿತಿ ಸಿಕ್ಕಿದ ತಕ್ಷಣ ಅವ್ನ ಅಕ್ಯೂಸ್ನ ಎಲ್ಲ ಸೆಕ್ಯೂರ್ ಮಾಡಿ ಎಂಟೂವರೆ ಎಂಟೂವರೆ ಲಕ್ಷ ಆಯ್ತು. ಎಂಟು ವರ್ಷ.
ಸಿಗುತ್ತೆ ಫ್ರೇಮ್, ಅದಕ್ಕೆ.
ಬಂದ ಬಂದ.